ಸಾಮಾಜಿಕ ಕೆಲಸಗಳನ್ನು ಮಾಡುವುದರ ಮೂಲಕ ನೊಂದವರಿಗೆ ನ್ಯಾಯ ಒದಗಿಸುವುದಕ್ಕೆ ಇಂಥ ಸಂಘಟನೆಗಳು ಅವಶ್ಯಕವಾಗಿದೆ ಎಂದು ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ನ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾ ಲತಾ ಎಸ್ ಮುಳ್ಳೂರು ಹೇಳಿದರು. ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ, ದಲಿತ ಸೇನಾ ಸಮಿತಿ ಸಂಘಟನೆಗಳ ರಾಜ್ಯಮಟ್ಟದ ಪದಾಧಿಕಾರಿಗಳ ಆಯ್ಕೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಒಂದು ಸಂಘಟನೆ ಸ್ಥಾಪನೆ ಮಾಡಿದ ಮೇಲೆ ಬಹಳಷ್ಟು ಜವಾಬ್ದಾರಿ ಕೂಡ ಇರುತ್ತದೆ. ಸಂಘಟನೆ ಬೆಳೆಸಿ ಅದರ ಪ್ರಕಾರ ಕೆಲಸಗಳನ್ನ ಮಾಡಿ ತಾಲೂಕಾ ಹಾಗೂ ರಾಜ್ಯದಾದ್ಯಂತ ಘಟಕಗಳನ್ನು ರಚನೆ ಮಾಡಬೇಕು. ಸಮಾಜ ನಮಗೆ ಏನು ಕೊಟ್ಟಿದೆ ಅನ್ನುವುದಕ್ಕಿಂತ ನಾವು ಸಮಾಜಕ್ಕೆ ಏನನ್ನ ಕೊಡುಗೆ ನೀಡಿದ್ದೇವೆ ಎನ್ನುವ ಮನೋಭಾವನೆ ಎಲ್ಲರಲ್ಲೂ ಬೆಳೆಯಬೇಕಂತ ಹೇಳಿದರು. ಮಹಿಳೆಯರು ಈಗ ಎಲ್ಲ ಕ್ಷೇತ್ರಗಳಲ್ಲಿ ವೃತ್ತಿ, ಕುಟುಂಬ, ಸಂಘಟನೆ ಈ ಮೂರನ್ನ ನಿಭಾಯಿಸುವ ಶಕ್ತಿ ಮಹಿಳೆಯರಿಗಿದೆ. ಪ್ರತಿಯೊಂದು ಕ್ಷೇತ್ರಗಳಲ್ಲಿ ರಾಜಕೀಯ, ಶೈಕ್ಷಣಿಕ, ಸಾಮಾಜಿಕ ಕ್ಷೇತ್ರಗಳ ಮುಖಾಂತರ ಮಹಿಳೆಯರು ದಾಪುಗಾಲನ್ನ ಇಟ್ಟಿದ್ದಾರೆ ಅಂತ ಹೇಳಿದರು. ಅದೇ ರೀತಿ ನಾವು ಕೂಡ ಮಾತೆ ಸಾವಿತ್ರಿಬಾಯಿ ಫೂಲೆಯವರ ಹೆಸರಿನಲ್ಲಿ ಸಂಘಟನೆ ರಚನೆ ಮಾಡಿ ದಲಿತರಿಗೆ, ಮಹಿಳೆಯರಿಗೆ ಹಾಗೂ ಬಡವರಿಗೆ ಶಿಕ್ಷಣವನ್ನ ಕೊಡಿಸುವ ಮುಖೇನ ಮಹಿಳೆಯರನ್ನ ಮುನ್ನೆಲೆಗೆ ತಂದಿದ್ದೇವೆ ಅಂತ ಹೇಳಿದರು.
ನಮ್ಮ ಒಂದು ಸಂಘಟನೆ ಹೆಸರು ಕೂಡ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಹೆಸರನ್ನ ನಾವಿಟ್ಟಿದ್ದೀವಿ. ಅವರು ಕೂಡ ಬ್ರಿಟಿಷರ ಕಾಲದಲ್ಲಿ ಒಂದು ಒಂದು ಜಾತಿಗೆ ಸೀಮಿತವಾದಂತಹ ಶಿಕ್ಷಣವನ್ನ ಎಲ್ಲಾ ಜಾತಿಯ ದಲಿತ ಒಂದು ಅವರಿಗೆ ಕೂಡ ಒಂದು ಶಿಕ್ಷಣವನ್ನ ಕೊಡಬೇಕು, ಮಹಿಳೆಯರಿಗೆ ಶಿಕ್ಷಣವನ್ನ ಕೊಡಬೇಕು ಅಂತೇಳಿ ಹೋರಾಟವನ್ನ ಮಾಡಿದಂತವರು ಸಾವಿತ್ರಿಬಾಯಿ ಫುಲೆ ಅವರು. ಹೀಗಾಗಿ ಆ ಒಂದು ಹೆಸರಿನ ಹೆಸರಿನ ಒಂದು ಸಂಘಟನೆಯಿಂದ ನಮ್ಮ ಒಂದು ಸಂಘಟನೆ ಈಗಾಗಲೇ ರಾಜ್ಯಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ಬಹಳಷ್ಟು ಬಲಾಢ್ಯವಾಗಿ ಕೇವಲ ಐದು ವರ್ಷದಲ್ಲಿ ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ರಾಜ್ಯದ ಏಕೈಕ ಶಿಕ್ಷಕರ ಸಂಘಟನೆ ಮತ್ತು ರಾಷ್ಟ್ರದ ಏಕೈಕ ಶಿಕ್ಷಕರ ಸಂಘಟನೆ ಬಹಳಷ್ಟು ಬಲಾಢ್ಯವಾಗಿ ಬೆಳೆದಿದೆ. ಆದ್ರಿಂದ ಒಂದು ಸಂಘಟನೆಯನ್ನ ಸ್ಥಾಪನೆ ಸ್ಥಾಪನೆ ಮಾಡಿದ್ಮೇಲೆ ಬಹಳಷ್ಟು ಜವಾಬ್ದಾರಿಗಳಿರುತ್ತೆ. ಸಂಘಟನೆ ಸ್ಥಾಪನೆ ಮಾಡಿದ್ಮೇಲೆ ಅದನ್ನ ಬೆಳೆಸ್ಬೇಕು, ಅದ್ರ ಪ್ರಕಾರ ಕೆಲಸವನ್ನ ಮಾಡ್ಬೇಕು, ತಾಲೂಕಾ ರಾಜ್ಯಾದ್ಯಂತ ಘಟಕಗಳನ್ನ ಮಾಡ್ಬೇಕು ಅಂತಂದ್ರೆ ಬಹಳಷ್ಟು ಜವಾಬ್ದಾರಿಗಳ ಕೆಲಸವನ್ನ ಕೂಡ ಇರತ್ತೆ. ಸಮಾಜ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ಸಮಾಜಕ್ಕಾಗಿ ನಾವೇನು ಕೊಡುಗೆಯನ್ನ ಕೊಡ್ತಾ ಇದೀವಿ ಅನ್ನೋದು ಕೂಡ ಒಂದು ನಾವು ಯೋಚನೆಯನ್ನ ಮಾಡಬೇಕಾಗಿದೆ. ಆದ್ರಿಂದ ಇಂತಹ ಸಂಘಟನೆಗಳು ಬಹಳಷ್ಟು ಸಮಾಜಕ್ಕೆ ಸಾಮಾಜಿಕವಾದಂತಹ ಕೊಡುಗೆಗಳನ್ನ ಕೊಡ್ಲಿಕ್ಕೆ ಇಂತಹ ಸಂಘಟನೆಗಳು ಇವತ್ತು ಬಹಳಷ್ಟು ಅವಶ್ಯಕತೆ ಇದೆ. ಆದ್ರಿಂದ ಈ ಸಂಘಟನೆಯ ಮೂಲಕ ಸಾಮಾಜಿಕ ಕೆಲಸಗಳನ್ನ ಮಾಡುವುದರ ಮೂಲಕ ನೊಂದವರಿಗೆ ಒಂದು ನ್ಯಾಯವನ್ನ ಕೊಡುವುದರ ಮೂಲಕ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀರಿ ಅನ್ನುವಂಥ ಆಶಾಭಾವನೆ ಕೂಡ ನನಗಿದೆ. ನಿನ್ನೆ ಒಂದು ಆಶ್ರಮದ ಒಂದು ಸಮಸ್ಯೆ ಕೂಡ ಇತ್ತು. ಆನೆಗುಂದಿ ಸರ್ ಹೇಳಿದ ತಕ್ಷಣ ತಕ್ಷಣ ಅದಕ್ಕೆ ಸ್ಪಂದಿಸಿದರು. ತಮ್ಮ ಅಮೂಲ್ಯವಾದ ಸಮಯವನ್ನ ನೀಡಿ ಅಲ್ಲಿ ಹೋಗಿ ಅವರಿಗೆ ಸಹಾಯ ಸಹಕಾರವನ್ನ ನೀಡುವಂತ ಕೆಲಸವನ್ನ ಅವರು ಮಾಡಿದ್ರು. ಅವರಿಗೆ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಈ ಸಂಘಟನೆ ರಾಜ್ಯ ಮಟ್ಟದಲ್ಲಿ ಬಹಳಷ್ಟು ಬಲಾಢ್ಯವಾಗಿ ಬೆಳೀಲಿ. ಇವ ಈ ಪದಾಧಿಕಾರಿಗಳಿಗೆಲ್ಲ ಒಂದು ಹುದ್ದೆಯನ್ನ ಕೊಡುವುದರ ಮೂಲಕ ಅವರಿಗೆ ಕೆಲಸವನ್ನ ಮಾಡ್ಲಿಕ್ಕೆ ಒಂದು ಅನುವನ್ನ ಮಾಡಿಕೊಟ್ಟಿದ್ದೀರಾ. ಹೆಚ್ಚಿನ ಒಂದು ರಾಜ್ಯ ಮಹಿಳಾ ಘಟಕಕ್ಕೂ ಕೂಡ ರಾಜ್ಯಾಧ್ಯಕ್ಷರನ್ನ, ಕಾರ್ಯಾಧ್ಯಕ್ಷರನ್ನ ನೇಮಿಸಿದ್ದೀರಾ. ಯಾಕಂದ್ರೆ ಹೆಣ್ಣು ಮಕ್ಕಳು ಇವತ್ತು ಆ ವೃತ್ತಿ, ಕುಟುಂಬ ಮತ್ತು ಸಂಘಟನೆ ಈ ಮೂರನ್ನು ನಿಭಾಯಿಸುವಂತ ಶಕ್ತಿ ಇವತ್ತು ಹೆಣ್ಣು ಮಕ್ಕಳಿಗಿದೆ. ಪ್ರತಿಯೊಂದು ಕ್ಷೇತ್ರದಲ್ಲಿ, ರಾಜಕೀಯ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳು ಒಂದು ದಾಪುಗಾಲನ್ನ ಇಟ್ಟಿದ ಇಟ್ಟಿದ್ದೀರಾ. ಹೆಣ್ಣು ಮಕ್ಕಳಿಗೆ ಇವತ್ತು ಈ ಸಂಘಟನೆಯಲ್ಲಿ ಅನೇಕ ಹೆಣ್ಣು ಮಕ್ಕಳನ್ನ ತಗೊಂಡಿದೀವಿ, ಮಹಿಳೆಯರನ್ನ ತಗೊಂಡಿದೀವಿ ಅಂದ್ರೆ ನನಗದು ಬಹಳಷ್ಟು ಖುಷಿ ಆಯ್ತು. ಯಾಕಂದ್ರೆ ಕೇವಲ ಹೆಣ್ಣು ಮಕ್ಕಳು ಇರುವಂತಹ ಸಂಘಟನೆ ನಮ್ಮದು. ಅವ್ರಿಗೆ ಒಂದು ಅವಕಾಶ ಕೊಡ್ಬೇಕು ಅಷ್ಟೇ. ಅವಕಾಶ ಕೊಟ್ರೆ ಯಾವುದೇ ಕೆಲಸವನ್ನ ಪ್ರಾಮಾಣಿಕವಾಗಿ ಅತ್ಯುತ್ತಮವಾಗಿ ನಿಭಾಯಿಸುವಂತ ಶಕ್ತಿ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗಿದೆ. ಹೆಚ್ಚು ಹೆಚ್ಚು ರಾಜ್ಯದಲ್ಲಿ ಹೆಣ್ಣು ಮಕ್ಕಳನ್ನ ಈ ಸಂಘಟನೆಯಲ್ಲಿ ತೊಡಗಿಸಿರಿ ಅನ್ನುವಂಥ ಮಾತನ್ನ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ದಲಿತ ಸೇನಾ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಬಸವರಾಜ್ ಆನೆಗುಂದಿಯವರು ಸಂಘಟನೆ ನಡೆದು ಬಂದ ದಾರಿ ಬಗ್ಗೆ ವಿವರಿಸಿ ಡಾ ಲತಾ ಎಸ್ ಮುಳ್ಳೂರವರ ಹೋರಾಟದ ಬದುಕಿನ ಬಗ್ಗೆ ವಿವರಿಸಿದರು.
ಬಹಳ ಕಷ್ಟಪಟ್ಕೊಂಡು ಸಂಘಟನೆ ಕಟ್ಕೊಂಡು ಹೋರಾಟ ಮಾಡ್ಕೊಂಡು ಬಂದ್ರು. ಆ, ತಂದೆ ಆದ ಒಂದು ಮಹಿಳಾ ಸಂಘಟನೆಯನ್ನ ಕಟ್ಟಬೇಕಾದ್ರೆ ಬಹಳಷ್ಟು ಕಷ್ಟ ಪಟ್ಕೊಂಡ್ರು. ನಾ ಕರೋನಾ ಸಂದರ್ಭದಲ್ಲಿ ಕೂಡ ಅವರು ಒಂದು ದಿವಸನೂ ಟೈಮ್ ವೇಸ್ಟ್ ಮಾಡಿಲ್ಲ. ಆ ಟೀಚರ್ಸ್ನ ಆನ್ಲೈನ್ನಲ್ಲಿ ಒಂದು ಗ್ರೂಪ್ ಮಾಡಿಕೊಂಡು ಅವ್ರು ಕೊಡೋ ಸಮಸ್ಯೆಗಳನ್ನ ಕೇಳ್ಕೊಂಡು ಅವ್ರನ್ನೆಲ್ಲ ಅವ್ರಿಗೆ ಯಾವ ರೀತಿ ಕಾನೂನು ತಿಳುವಳಿಕೆ ಕೊಡೋದಾಗ್ಲಿ, ಯಾವ ರೀತಿ ಶಿಕ್ಷಣವನ್ನು ನೀಡಬೇಕು ಅನ್ನೋದು, ಕೆಲವೊಂದು ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಆ ಮೀಟಿಂಗ್ನಲ್ಲಿ ಕುಂದಿರಿಸಿ, ಜೂಮ್ ಮೀಟಿಂಗ್ನಾಗ ಕುಂದಿರಿಸಿ ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಇದ್ರು. ಅವನ್ನೆಲ್ಲ ನೋಡಿ ನನಗೆ ಖುಷಿ ಅನಿಸುತ್ತೆ, ಮೇಡಮ್ ಈ ಕರೋನಾದಾಗೂ ಏನೇನೋ ಕೆಲಸ ಮಾಡಕತ್ತಾರ, ಹೆಂಗ್ ಮಾಡ್ತಾರೆ ಇವ್ರು ಇಷ್ಟೊಂದು ಅಂತ. ಆಮೇಲೆ ನನಗೆ ಮೇಡಮ್ ಅವ್ರ ಬಗ್ಗೆ ಬ- ಬಹಳ ದಿನದಿಂದ ಗೊತ್ತಿತ್ತು, ಅವ್ರು ಟೀಚರ್ ಅದಾರ, ಒಂದ್ ಸಂಘಟನೆ ಒಳಗ ಅದಾರ, ಹೋರಾಟ ಮಾಡ್ಕೊಂಡ್ ಬರ್ತಾರ. ಬಟ್ ಈ ಮಟ್ಟಕ್ಕೆ ಅವರು ಹೋರಾಟ ಮಾಡ್ಕೊಂಡ್ ಬರ್ತಾರ ಅಂತ ಗೊತ್ತಾಗಿದ್ದು ಇತ್ತಿತ್ತಲಾಗಿ ಒಂದು ಎರಡು ಮೂರು ವರ್ಷದಿಂದ ತಮ್ಮದೇ ಆದ ಒಂದು ಸ್ವಂತ ಸಂಘಟನೆಯನ್ನು ಕಟ್ಟಿ ಅದರ ಮ- ರಾ- ಇಡೀ ಶಿಕ್ಷಕರ, ಮಹಿಳಾ ಶಿಕ್ಷಕರದ ಒಂದು ಯಾ ರಾಷ್ಟ್ರ, ಮೋಸ್ಟ್ಲಿ ರಾಷ್ಟ್ರದಲ್ಲಿ ಅಂತ ಸಂಘಟನೆ ಇಲ್ಲ ಅಂತ ನಾನು ಸರ್ ಪ್ರಥಮ ಅಂತ ಒಂದು ಸಂಘಟನೆ, ಆ, ಹಾ, ರಾಷ್ಟ್ರದಲ್ಲಿ ಪ್ರಥಮ ಅಂತ ಒಂದು ಸಂಘಟನೆಯನ್ನು ಕಟ್ಟಿ ಅನೇಕ ಕಾರ್ಯಕ್ರಮಗಳನ್ನ ಇಡೀ ನಮ್ಮ ಧಾರವಾಡದಲ್ಲಿ ನಮ್ಮ ದೇಶದ ಎಲ್ಲಾ ರಾಜ್ಯಗಳಿಂದ ಶಿಕ್ಷಕರು ಬಂದು ಆ ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡಿ ಹೋಗಿದ್ರು.
ಇಲ್ಲ ಸರ್, ಪ್ರಥಮ ನಮ್ಮದೇ. ಇಲ್ಲ ಸರ್, ರಾಜ್ಯದಲ್ಲಿಯೂ ಪ್ರಥಮ, ರಾಷ್ಟ್ರದಲ್ಲಿಯೂ ಪ್ರಥಮ.
ಯಾಕಂದ್ರೆ ಅವ್ರನ್ನ ಕರೆಸಿ ಅವ್ರಿಗೆ ಉಳ್ಕೊಳಕ್ ವ್ಯವಸ್ಥೆ ಮಾಡಿ ಊಟ ಹಾಕುದಂದ್ರೆ ನಾವು ಒಂದಿನ ಒಂದ್ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದ್ ಹತ್ತು ಮಂದಿ ಊಟ ಹಾಕ್ಬೇಕಾದ್ರೆ ವಿಚಾರ ಮಾಡ್ತೇವೆ. ಆದ್ರೆ ಅಷ್ಟೊಂದು ಶಿಕ್ಷಕರು ಬಂದಾಗ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಯಶಸ್ವಿ ಕಾರ್ಯಕ್ರಮವನ್ನ ಮಾಡಿ ಮಾಡಿ ಅದಕ್ಕೆ ನನಗೇನೋ ನಮ್ಮ ಪಾಟೀಲ್ರಂದ್ರ ಮೇಡಮ್ ಅವ್ರ ಸ್ಫೂರ್ತಿ ನಮ್ಗೆ ಆಗ್ಬೇಕ್ರಿ, ಮೇಡಮ್ ಅವ್ರು ಕರಿಬೇಕು ನೀವು ಅಂತ. ನಾನು ಸಣ್ಣ ಕಾರ್ಯಕ್ರಮ ಆಫೀಸ್ನಾಗ ಮೇಡಮ್ ಬರ್ತಾರ ಇಲ್ವೋ ಅಂತ ಭಯದಿಂದ, ಆದ್ರೂ ಮೇಡಮ್ ನಾವು ಮಾತಾಡ್ತಾ ಇದ್ದೀವಿ, ಮೇಡಮ್ ಫೋನ್ ಬಂತು ನಿನ್ನೆ, ಮೇಡಮ್ ನಿಮ್ದೇ ಮಾತಾಡ್ತಾ ಇದ್ದೀವಿ, ಫೋನ್ ಬಂತು ಮೇಡಮ್ ತಾವು ಬರ್ಬೇಕಂದಾಗ ಬಹಳ ಸಂತೋಷದಿಂದ ಅವ್ರು ನಮ್ಗೆ ಬಂದು ಆಶೀರ್ವಾದ ಮಾಡಿದಾರೆ ನಮಗೆಲ್ಲ.
ದಲಿತ ಸೇನಾ ಸಮಿತಿಯ ಮಹಿಳಾ ರಾಜ್ಯಾಧ್ಯಕ್ಷರಾದ ರಾಜೇಶ್ವರಿ ಮತ್ತೂರ್ ಮಾತನಾಡಿ, ನಿರಂತರವಾಗಿ ಮಹಿಳೆಯರ ಮೇಲೆ ಶೋಷಣೆ ನಡೆಯುತ್ತಿದೆ. ಅದರಿಂದ ನಮ್ಮ ಸಂಘಟನೆ ಮುಖಾಂತರ ನಾವುಗಳು ಅವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡುತ್ತಿದ್ದೇವೆ ಅಂತ ಹೇಳಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಹಿಳಾ ಸಬಲೀಕರಣಕ್ಕೆ ನೀಡುತ್ತಿರುವ ಯೋಜನೆಗಳು ಅರ್ಹ ಮಹಿಳಾ ಫಲಾನುಭವಿಗಳಿಗೆ ಸಿಗುತ್ತಿಲ್ಲ. ಆ ನಿಟ್ಟಿನಲ್ಲಿ ಹೋರಾಟದ ಅವಶ್ಯಕತೆ ಇದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತವಾಗಿ ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ನ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಕರ್ನಾಟಕ ಸಾವಿತ್ರಿಬಾಯಿ ಫೂಲೆ ಶಿಕ್ಷಕಿಯರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾ ಲತಾ ಎಸ್ ಮುಳ್ಳೂರವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸೇನಾ ಸಮಿತಿ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರೊಳ್ಳಿ, ರಾಜ್ಯ ಸಮಿತಿಯ ಮುಖಂಡರಾದ ಪ್ರಭು ಪಾಟೀಲ್, ನೀಲಕಂಠ ಪೂಜಾರ್, ಸಿದ್ದು ಹಿರೇಮಠ್, ಹನುಮಂತ್ ಬಂಡಿವಡ್ಡರ್, ಸತೀಶ್ ಸರ್ಜಾಪುರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.